Renukaswamy ಕೊಲೆ ಪ್ರಕರಣದಲ್ಲಿ ನಟ ದರ್ಶನ್ಗೆ ಫುಲ್ ಟೆನ್ಷನ್ ಹೆಚ್ಚಾಗಿದೆ. darshan ಹಾಗೂ ಏಳು ಆರೋಪಿಗಳ ಜಾಮೀನು ರದ್ದು ಮಾಡುವಂತೆ ಕರ್ನಾಟಕ ಸರ್ಕಾರ ಸುಪ್ರೀಂ ಕೋರ್ಟ್ಗೆ ಮನವಿಯನ್ನ ಮಾಡಿತು. ಇಂದು ವಾದ ಪ್ರತಿವಾದ ಆಲಿಸಿದ ಕೋರ್ಟ್ ತನ್ನ ತೀರ್ಪನ್ನ ಕಾಯ್ದಿರಿಸಿದೆ. ಹತ್ತು ದಿನಗಳ ಬಳಿಕವಷ್ಟೇ darshan ಜಾಮೀನು ಅರ್ಜಿ ಬಗ್ಗೆ ತೀರ್ಪು ನೀಡೋದಾಗಿ ಕೋರ್ಟ್ ಹೇಳಿದೆ. ಹಾಗಿದ್ರೆ ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿ ನಡೆದ ವಾದ ಪ್ರತಿವಾದ ಏನು ಅನ್ನೋದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ರಂಜಿತಾ ಅವರು. Over to you Ranjita.
S Lavanya, ಇನ್ನು ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಒಂದ್ ರೀತಿಯಾಗಿ ನಟ ದರ್ಶನ್ಗೆ ತಾತ್ಕಾಲಿಕ ರಿಲೀಫ್ ಸಿಕ್ಕಿರುವಂತದ್ದು. ಎರಡೂ ಕಡೆ ವಾದವನ್ನ ಸುಪ್ರೀಂ ಕೋರ್ಟ್ ಇವತ್ತು ಆಲನೆ ಮಾಡಿದೆ. ಅಂದ್ರೆ ಬರೋಬ್ಬರಿ ಒಂದ್ ರೀತಿಯಾಗಿ ಒಂದೂವರೆ ಗಂಟೆಯಿಂದ ಎರಡು ಗಂಟೆವರೆಗೂ ಕೂಡ ಇದೇ ವಿಚಾರಣೆಯನ್ನ ನಡೆದಿರುವಂತದ್ದು. ಯಾಕೆಂದ್ರೆ ಅಷ್ಟು ಸಾಕಷ್ಟು ಪ್ರಶ್ನೆಗಳು ಅಲ್ಲಿ ಬಂದಿರುವಂತದ್ದು. ಆ ಇನ್ನು ಹಿಂಗೆ ಒಂದು ವಾರದಲ್ಲಿ ಮೂರು ಪುಟ ಮೀರದಂತೆ ಲಿಖಿತವಾದ ಸಲ್ಲಿ ಸಲ್ಲಿಕೆ ಮಾಡಬೇಕು, ಏನೇನೆಲ್ಲ ವಿವರ ಇತ್ತು ಅನ್ನೋದನ್ನ ಸೂಚನೆ ಕೂಡ ಕೊಟ್ಟಿರುವಂತದ್ದು. ಕನಿಷ್ಠ ಹತ್ತು ದಿನಗಳ ಬಳಿಕವಷ್ಟೇ darshan ಜಾಮೀನು ತೀರ್ಪು ತಿಳಿಯುತ್ತೆ. ಅಂದ್ರೆ ಆ ಇವತ್ತು ಕಂಪ್ಲೀಟ್ ಆಗಿ ಏನಾಗುತ್ತೆ ಭವಿಷ್ಯ ನಿರ್ಧಾರ ಆಗಿಲ್ಲ ಅಂತ ಹೇಳಿದ್ರು ಮುಂದಿನ ಏಳರಿಂದ ಒಂದು ಹತ್ತು ದಿನಗಳಲ್ಲಿ ಆ ಭವಿಷ್ಯ ಕೂಡ ನಿರ್ಧಾರ ಆಗುವಂಥದ್ದು. ಇನ್ನು ಸದ್ಯ ಈಗ ಆಲ್ರೆಡಿ ನಮ್ಗೆ ಗೊತ್ತಿರೋ ಹಾಗೆ darshan ಅವರು ಥೈಲ್ಯಾಂಡ್ ನಲ್ಲಿ ಡೆವಿಲ್ ಸಿನಿಮಾ ಶೂಟಿಂಗ್ ನಲ್ಲಿ ಬ್ಯುಸಿ ಆಗಿದ್ದಾರೆ. ಒಂದ್ ರೀತಿಯಾಗಿ ತಾತ್ಕಾಲಿಕ ರಿಲೀಫ್ ಸಿಕ್ಕಂತಾಗಿದೆ ಇವತ್ತು ಏನ್ ನಡೀತು ಆ ವಿಚಾರಣೆ ಬಳಿಕ. ಆದ್ರೂ ಕೂಡ ಆ ತಾತ್ಕಾಲಿಕ ರಿಲೀಫ್ ಸಿಕ್ಕಿರ್ಬೋದು, ಬಟ್ ಆದ್ರೆ ಮುಂದಿನ ದಿನಗಳಲ್ಲಿ ಅಂದ್ರೆ ಇನ್ನೊಂದು ಹತ್ತು ದಿನಗಳಲ್ಲಿ ಅವರ ಬೇಲ್ ಭವಿಷ್ಯ ನಿರ್ಧಾರ ಆಗುತ್ತೆ. ದರ್ಶನ್ಗೆ ಜೈಲ ಅಥವಾ ಬೇಲ ಅನ್ನೋದು ಸೊ ನಿರ್ಧಾರ ಆಗುವಂಥದ್ದು. ಇನ್ನು ಆ darshan ಪರ ವಕೀಲ ಸಿದ್ಧಾರ್ಥ್ ದವೆ ವಾದವನ್ನ ಮಂಡಿಸಿದ್ರು. ಸರ್ಕಾರದ ಪರ ಸಿದ್ಧಾರ್ಥ್ ಲೂಥ್ರಾ ಅವರು ವಾದವನ್ನ ಮಂಡಿಸ್ತಾರೆ. ಇನ್ನು ನ್ಯಾಯಮೂರ್ತಿಗಳಾಗಿರುವಂತ ಪರ್ದಿವಾಲಾ ಮತ್ತು ನ್ಯಾಯಮೂರ್ತಿ ಮಹದೇವನ್ ವಿಭಾಗೀಯ ಪೀಠದಲ್ಲಿ ಇವತ್ತು ವಿಚಾರಣೆ ಕೂಡ ನಡೆದಿರುವಂತದ್ದು. ಇನ್ನು ಆರೋಪಿಗಳ ಜೊತೆ ಏನು darshan ಫೋಟೋ ನೋಡಿ ನ್ಯಾಯಮೂರ್ತಿಗಳು ಒಂದ್ ರೀತಿಯಾಗಿ ಅಚ್ಚರಿಯನ್ನ ಪಡ್ಕೊಂಡಿದ್ದಾರೆ. ಹೇಗ್ ಸಾಧ್ಯ ಇದು, ಹೇಗ್ ಇದ್ ಮಾಡ್ಕೊಂಡ್ರು, ಘಟನೆಯ ಆದ ಘಟನೆ ಆದ್ಮೇಲೂ ಕೂಡ ಅವ್ರ ಫೋಟೋವನ್ನ ತೆಗೆಸ್ಕೊಂಡಿದ್ದಾರೆ, ಇವ್ರೆಂತ ವ್ಯಕ್ತಿಗಳು ಅಂತ ನ್ಯಾಯಮೂರ್ತಿಗಳು ಒಂದ್ ರೀತಿಯಾಗಿ ಸಿಡಿದಿರುವಂತದ್ದು. ಯಾಕಂತ ಹೇಳಿದ್ರೆ ಆ ಒಂದು ಕೊಲೆ ಕೇಸ್ನಲ್ಲಿ ಈಗ ಭಾಗಿಯಾಗಿದ್ದಾರೆ ಅಂತ ಹೇಳಿದ್ರೆ ಮತ್ತೆ ಆ ಕೇಸೆಲ್ಲ ಆಗಿ ವಿಚಾರಣೆ ನಡೀತಾ ಇದೆ. ಇತ್ತ ಜಾಮೀನು ರದ್ದು ಕೋರಿ ಏನು ರಾಜ್ಯ ಸರ್ಕಾರ ಅರ್ಜಿವನ್ನ ಸಲ್ಲಿಸಿದೆ, ಅದು ವಿಚಾರಣೆ ಕೂಡ ಆಗ್ತಾ ಇದೆ. ಸೊ ಈ ನಿಟ್ಟಿನಲ್ಲಿ ಇದ್ದಾಗ ಹೇಗೆ ಫೋಟೋವನ್ನ ತೆಕ್ಕೊಂಡ್ರು ಅಂತ ಆ ಫೋಟೋಗಳನ್ನ ನ್ಯಾಯಮೂರ್ತಿಗಳು ನೋಡಿದ್ದಾರೆ. ಅದನ್ನ ನೋಡಿ ಒಂದ್ ರೀತಿಯಾಗಿ ಬೆಚ್ಚಿದ್ದಾರೆ. ಇನ್ನು ಏನು darshan ಪರ ವಕೀಲರ ವಾದ ಮಂಡನೆ ವೇಳೆ ಸುಪ್ರೀಂ ಕೋರ್ಟ್ ಒಂದ್ ರೀತಿಯಾಗಿ ಆ ಪ್ರಶ್ನೆಗಳ ಸುರಿಮಳೆಯನ್ನೇ ಅಲ್ಲಿ ಮಾಡಿರುವಂತದ್ದು. ಅಂದ್ರೆ ಬಹಳಷ್ಟು ಪ್ರಶ್ನೆಗಳನ್ನ ಕೇಳಿದ್ದಾರೆ ಅವ್ರಿಗೆ. ಹೈಕೋರ್ಟ್ ನ್ಯಾಯಬದ್ಧವಾಗಿ ವಿವೇಚನೆ ಬಳಸಿಲ್ಲ ಅಂತ ಒಂದ್ ರೀತಿಯಾಗಿ ಆ ಕಳವಳವನ್ನ ವ್ಯಕ್ತಪಡಿಸಿದ್ದಾರೆ ಅಲ್ಲಿ ಸುಪ್ರೀಂ ಕೋರ್ಟ್ ಅಲ್ಲಿ. ಇನ್ನು ನಿರಪರಾಧಿ ಅನ್ನೋ ರೀತಿ ಜಾಮೀನು ಸಿಕ್ಕಿದೆ, ಟ್ರಯಲ್ ಕೋರ್ಟ್ಗಳು ತಪ್ಪು ಮಾಡಿದ್ದಾರೆ ಎಂದು ನಂಬಬಹುದು, ಆದ್ರೆ ಹೈಕೋರ್ಟ್ ಜಡ್ಜ್ ನೀಡಿರುವ ಕಾರಣ ಒಪ್ಪುವುದು ಹೇಗೆ ಅಂತ ಕೇಳಿದ್ದಾರೆ. ಆದೇಶ ನೀಡಿರುವ ರೀತಿ ಒಂದ್ ರೀತಿಯಾಗಿ ನೋವುಂಟು ಮಾಡಿದ, ಹೈಕೋರ್ಟ್ ಮಾಡಿದ ತಪ್ಪನ್ನೇ ನಾವು ಮಾಡೋದಿಲ್ಲ ಅಂತ ಸುಪ್ರೀಂ ಕೋರ್ಟ್ ಹೇಳಿರುವಂತದ್ದು. ಅಂದ್ರೆ ಒಂದ್ ರೀತಿಯಾಗಿ ಹೈಕೋರ್ಟ್ ಅಲ್ಲಿ ಏನು ನಿರ್ಧಾರವನ್ನ ಕೈಗೊಳ್ಳಲಾಗಿತ್ತು, ಆ ನಿರ್ಧಾರಕ್ಕೆ ಯಾಕೋ ಸುಪ್ರೀಂ ಕೋರ್ಟ್ ಸ್ಯಾಟಿಸ್ಫೈ ಆಗಿಲ್ಲ ಅಥವಾ ಒಂದು ಅನುಮಾನಗಳನ್ನ ಹುಟ್ಟು ಹಾಕ್ಸ್ತಾ ಇರುವಂತದ್ದು ಅಥವಾ ಆದೇಶ ನಂಗೆ ಯಾಕೋ ಸರಿ ಇಲ್ಲ ಅನ್ನೋ ಒಂದು ನಿಟ್ಟಿನಲ್ಲಿ ಹೈಕೋರ್ಟ್ ಅಲ್ಲಿ ಅಂದ್ರೆ I mean supreme court ಇವತ್ತು ಹೇಳಿರುವಂತದ್ದು. ಇನ್ನು darshan ಪರ ವಾದ ವಿವಾದ ಆಲಿಸಿದ ನಂತರ ಸುಪ್ರೀಂ ಅಂದ್ರೆ ಎ ಒನ್ ಆರೋಪಿ pavithra gowda ಬಗ್ಗೆ ಪ್ರಶ್ನೆಯನ್ನ ಕೇಳಿದ್ದಾರೆ. ನೀವಿಲ್ದಿದ್ರೆ ಇಷ್ಟೆಲ್ಲ ಆಗ್ತಿರ್ಲಿಲ್ಲ, ನಿಮ್ಮಿಂದನೇ ಇದೆಲ್ಲ ಆಗಿರೋದು ಅನ್ನೋ ಒಂದು ರೀತಿಯಾಗಿ ಹೇಳಿದ್ದಾರೆ. ಇಷ್ಟೆಲ್ಲ ಆಗೋದಕ್ಕೆ, ರೇಣುಕಾಸ್ವಾಮಿ ಕೊಲೆ ಆಗೋದಕ್ಕೆ, ಇವತ್ತು darshan ಜೈಲಿಗೆ ಹೋಗಿ ಬಂದಿರೋದಕ್ಕೆ, ಸೊ ಇವಾಗ ಏನ್ ನಡೀತಾ ಇದೆ ಪ್ರಸ್ತುತವಾಗಿ ಇದಕ್ಕೆಲ್ಲ ಕಾರಣ pavithra gowda ಅನ್ನೋ ಒಂದು ರೀತಿಯಾಗಿ ಹೇಳಿದ್ದಾರೆ. ಇನ್ನು ಸುಪ್ರೀಂ ನ್ಯಾಯಮೂರ್ತಿಗಳು ಅಸಮಾಧಾನವನ್ನ ಕೂಡ ವ್ಯಕ್ತಪಡಿಸಿದ್ರು. ಆ ಅದಾದ ನಂತರ pavithra gowda ಪರ ವಕೀಲೆ ವಾದವನ್ನ ಕೂಡ ಆರಂಭಿಸಿದ್ರು. ಇನ್ನು ಆ ಹೀಗೆ ನೋಡ್ತಾ ಏನು ವಿಚಾರಣೆ ಆಗ್ತಾ ಆಗ್ತಾ ಏನಾಗುತ್ತೆ, ಸರ್ಕಾರದ ಪರ ವಕೀಲರಿಗೆ ನ್ಯಾಯಮೂರ್ತಿಗಳು ಆ ಒಂದು ಲೀಸ್ಟ್ ಗಟ್ಲೆ ಪ್ರಶ್ನೆಗಳನ್ನ ಕೂಡ ಕೇಳ್ತಾರೆ. ಬಹಳಷ್ಟು ಪ್ರಶ್ನೆಗಳನ್ನ ಕೇಳಿದ್ದಾರೆ. ಏನೇನ್ ಪ್ರಶ್ನೆಗಳನ್ನ ಕೇಳ್ತಾ ಹೋಗ್ತಾರೆ? ಪ್ರಕರಣದ ದೂರುದಾರರು ಯಾರು? ಕೇವಲ ಏಳು ಜನರ ಜಾಮೀನು ರದ್ದಾಗ್ಬೇಕಾ? ಇದನ್ನ ಅಂದ್ರೆ ಸುಪ್ರೀಂ ಕೋರ್ಟ್ ಏನ್ ಇವತ್ತು ಮಾಡಿದ್ರು ಆ ನ್ಯಾಯಮೂರ್ತಿಗಳು ಸರ್ಕಾರದ ಪರ ವಕೀಲರಿಗೆ ಕೇಳಿರುವಂತ ಪ್ರಶ್ನೆಗಳು. ಇನ್ನು ಪ್ರಕರಣದಲ್ಲಿ ಪ್ರತಿಯೊಬ್ಬರ ಪಾತ್ರವನ್ನ ತಿಳಿಸಿ, ಈ ಹತ್ಯೆಯ ಉದ್ದೇಶ ಏನು, ಯಾವಕ್ಕಾಗಿ ಯಾವ ಕಾರಣಕ್ಕೆ ಈ ಹತ್ಯೆಯನ್ನ ಮಾಡಿದ್ದಾರೆ, ಇನ್ನು ಪಟ್ಟಣಗೆರೆ ಶೆಡ್ ಮಾಲೀಕ ಯಾರು, ಅಲ್ಲಿ ಹೇಗೆ ಕೊಲೆ ಆಯ್ತು, ಆ ಪ ಒಂದು ಮಾಲೀಕ ಯಾರು ಅನ್ನೋ ಒಂದು ಇನ್ಫಾರ್ಮೇಶನ್ ಕೂಡ ಕೇಳಿದ್ದಾರೆ. ಇನ್ನು ಅದಾದ್ಮೇಲೆ ಅಲ್ಲಿಗೆ ಯಾರಾದ್ರೂ ಪ್ರತ್ಯಕ್ಷ ಸಾಕ್ಷಿಗಳಿದ್ದಾರ, ಅದನ್ನ ನೋಡಿರುವಂತ ಯಾರಾದ್ರೂ ಇದ್ರೆ ಅವ್ರ ವಿವರವನ್ನು ಕೂಡ ಕೊಡಿ. ಆ ಮತ್ತು ಆ ಪ್ರತ್ಯಕ್ಷ ದರ್ಶಿ ಏನಿದ್ದಾರೆ ಅವರು ಯಾವಾಗ ಪತ್ತೆಯನ್ನ ಹಚ್ತೀರಾ ಅವ್ರನ್ನ, darshan ಫೇಮಸ್ಸು ಅಲ್ವಾ ಅನ್ನೋದು ಬೇಡ, ಇಲ್ಲಿ ಪ್ರಕರಣದಲ್ಲಿ darshan ಪವಿತ್ರ ಪಾತ್ರ ಎಲ್ಲಿ ಬರುತ್ತೆ ಅನ್ನೋ ಒಂದು ಮಾಹಿತಿಯನ್ನ ಕೂಡ ಕೇಳಿದ್ದಾರೆ. ಮತ್ತು ಹಲ್ಲೆ ವೇಳೆ darshan pavithra gowda ಏನ್ ಮಾಡ್ತಾ ಇದ್ರು, ಆ ಜಾಗದಲ್ಲಿ ಇದ್ರ ಜಾಗದಲ್ಲಿ ಇದ್ದಾಗ ಏನ್ ಮಾಡ್ತಾ ಇದ್ರು, ಈ ಪ್ರಶ್ನೆಯನ್ನು ಕೂಡ ಸುಪ್ರೀಂ ಕೋರ್ಟ್ ಮುಂದೆ ಇಟ್ಟಿರುವಂತದ್ದು. ಇನ್ನು ಈ ಏಳು ಜನರನ್ನ ಅವನು ಗುರುತಿಸಿದ್ದಾನೆ ಅಂತ ಕೇಳಿದ್ದಾರೆ ಪ್ರಶ್ನೆಯನ್ನ. ಹಲ್ಲೆ ಮಾಡಿದ್ದನ್ನು ನೋಡಿದ ಪ್ರತ್ಯಕ್ಷದರ್ಶಿ ಇದ್ದಾರಾ? ಇದು ಒಂದ್ ರೀತಿಯಾಗಿ ಸುಪ್ರೀಂ ಕೋರ್ಟ್ ಪದೇ ಪದೇ ಕೇಳ್ತಾ ಇರುವಂತ ಪ್ರಶ್ನೆ. ಅಂದ್ರೆ ಪ್ರತ್ಯಕ್ಷದರ್ಶಿಯನ್ನ ಪತ್ತೆ ಹಚ್ಚಿ ಅವ್ರು ನೋಡಿದ್ದಾರಾ, ಯಾರಾದ್ರೂ ಇದಾರ ಅನ್ನೋ ಒಂದು ಪ್ರಶ್ನೆಗಳನ್ನ ಕೂಡ ಕೇಳಿರುವಂತದ್ದು. ಇನ್ನು ಪವಿತ್ರ darshan ಸಂಬಂಧದ ಬಗ್ಗೆ ವಿವರಣೆಯನ್ನ ಕೊಡ್ಬಹುದಾ ಅಂತಾನೂ ಕೇಳಿದ್ದಾರೆ. ಇನ್ನು ವಿನಯ್ ಯಾಕೆ ಒಡೆಯೋ ಫೋಟೋ ತೆಗೆದುಕೊಂಡಿದ್ದ, ಈಗ ಏನು ಒಂದು ಫೋಟೋ ವೈರಲ್ ಆಗಿತ್ತು ಅಂದ್ರೆ ರೇಣುಕಾಸ್ವಾಮಿಗೆ ಹೊಡಿತಾ ಇರುವಂತ ಫೋಟೋ ಏನ್ ವೈರಲ್ ಆಗಿತ್ತು ಅದನ್ನ ವಿನಯ್ ಎಂಬ ವ್ಯಕ್ತಿ ತೆಗೆದಿದ್ದಾನೆ ಅನ್ನೋ ಒಂದು ಇದು ಕೂಡ ಇತ್ತು. ಸೊ ಅದಕ್ಕೆ ಸುಪ್ರೀಂ ಕೋರ್ಟ್ ಪ್ರಶ್ನೆಯನ್ನ ಕೇಳಿರುವಂತದ್ದು, ವಿನಯ್ ಯಾಕೆ ಫೋಟೋವನ್ನ ತೆಗೆದಿದ್ದಾನೆ ಅನ್ನೋ ಪ್ರಶ್ನೆಯನ್ನ ಕೂಡ ಮುಂದೆ ಇಟ್ಟಿದ್ದಾರೆ. ಇನ್ನು ಫೋಟೋ ಎಲ್ಲಿ ಸಿಕ್ತು, ಹೇಗೆ ಸಿಕ್ಕವು ಅನ್ನೋ ಒಂದು ಪ್ರಶ್ನೆ ಕೂಡ ಬಂದಿದೆ. ರೇಣುಕಾಸ್ವಾಮಿ ಬೇಡಿಕೊಳ್ಳೋ ಫೋಟೋದಲ್ಲಿ ಎಷ್ಟು ಜನರಿದ್ರು, ಆ ಒಂದು ಪ್ರಶ್ನೆಯನ್ನ ಕೂಡ ಸುಪ್ರೀಂ ಕೋರ್ಟ್ ಸರ್ಕಾರದ ಪರ ವಕೀಲರ ಮುಂದೆ ಇಟ್ಟಿದ್ದಾರೆ. ಇನ್ನು ರೇಣುಕಾಸ್ವಾಮಿ ಪ್ರಕರಣದಲ್ಲಿ ಎಷ್ಟು ಆರೋಪಿಗಳಿದ್ದಾರೆ, ಅಭಿಮಾನಿಯಾಗಿದ್ರು ಆತನ ಮೇಲೆ ಹಲ್ಲೆನಾ ಅಂದ್ರೆ ಅಭಿಮಾನಿ ಅವನು, ಯಾಕೆಂತ ಹೇಳಿದ್ರೆ ಆ ನ್ಯೂಸ್ ಬಂದಾಗ ಫಸ್ಟ್ ಬಂದಿದೆ darshan ಅಭಿಮಾನಿ ರೇಣುಕಾಸ್ವಾಮಿ ಕೊಲೆ ಆಗಿದೆ ಅನ್ನೋ ಮಟ್ಟಿಗೆ. ಯಾಕೆಂತ ಹೇಳಿದ್ರೆ ರೇಣುಕಾಸ್ವಾಮಿ ಆ darshan ಅವರ ಅಭಿಮಾನಿಗಳು ಕೂಡ ಆಗಿದ್ರು. ಸೊ ಹಾಗಾಗಿ ಅಂದ್ರೆ ಸುಪ್ರೀಂ ಕೋರ್ಟ್ ಈ ಒಂದು ಪ್ರಶ್ನೆಯನ್ನ ಕೂಡ ಇಟ್ಟಿದೆ. ಇನ್ನು darshan ಫ್ಯಾನ್ಸ್ ಆಗಿದ್ದ ಕಿರಣ್ ಪುನೀತ್ ಹೇಗೆ ಹೇಳಿಕೆಯನ್ನ ಕೊಟ್ರು ಅನ್ನೋ ಒಂದು ಪ್ರಶ್ನೆ ಇಟ್ಟಿದೆ. ಫೋಟೋ ಬಿಟ್ಟು ಬೇರೆ ಏನಾದ್ರೂ ಸಾಕ್ಷಿಗಳಿದೆಯಾ ಅಂತ ಸುಪ್ರೀಂ ಕೋರ್ಟ್ ಪ್ರಶ್ನೆಯನ್ನ ಕೇಳ್ತಾ ಇದೆ ಸರ್ಕಾರದ ಪರ ವಕೀಲರಿಗೆ. ಫೋಟೋ ಏನಾದ್ರೂ ಅದನ್ನು ಬಿಟ್ಟು ಬೇರೆ ಏನಾದ್ರೂ ಸಾಕ್ಷಿ ಇದ್ರೆ ಅದನ್ನು ಕೂಡ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಇನ್ನು ಹೈಕೋರ್ಟ್ ಇಬ್ಬರು ಸಾಕ್ಷಿಗಳ ಬಗ್ಗೆ ಏನ್ ಹೇಳಿದೆ ಅನ್ನೋದನ್ನ ಒಂದು ಪ್ರಶ್ನೆಯನ್ನ ಕೂಡ ಕೇಳಿರುವಂತದ್ದು. ಇನ್ನು ಒಂದ್ ರೀತಿಯಾಗಿ ನಂಬಲು ಅರ್ಹವಲ್ಲದ ಸಾಕ್ಷಿಗಳು ಅಂತ ಹೇಗೆ ಪರಿಣಿಸಿತು ಅನ್ನೋ ಒಂದು ಪ್ರಶ್ನೆಯನ್ನ ಕೂಡ ಸುಪ್ರೀಂ ಕೋರ್ಟ್ ಇಲ್ಲಿ ಇಟ್ಟಿರುವಂತದ್ದು. ಸೊ ಈ ರೀತಿಯಾಗಿ ಸಾಲು ಸಾಲು ಪ್ರಶ್ನೆಗಳನ್ನ ಸುಪ್ರೀಂ ಕೋರ್ಟ್ ಇವತ್ತು ಸರ್ಕಾರದ ಪರ ವಾದವನ್ನ ಮಂಡಿಸಿದಂತ ವಕೀಲರೇನಿದ್ದಾರೆ ಅವರಿಗೆ ಕೇಳಿರುವಂತದ್ದು. ಇನ್ನು ಸುಪ್ರೀಂ ಕೋರ್ಟ್ನ ಎಲ್ಲಾ ಪ್ರಶ್ನೆಗಳಿಗೆ ಸರ್ಕಾರದ ಪರ ವಕೀಲರಾಗಿರುವಂತಹ ಲೂಥ್ರಾ ಸಂಪೂರ್ಣ ವಿವರಣೆಯನ್ನ ಕೊಟ್ಟಿದ್ದಾರೆ. ಹಾಗಾಗಿನೇ ಇವತ್ತು ಏನು ಇಷ್ಟರ ಮಟ್ಟಿಗೆ ಕ್ವಶನ್ಗಳನ್ನ ಕೇಳಿದ್ದಾರೆ, ಹಾಗಾಗಿನೇ ಈ ವಿಚಾರಣೆ ಒಂದ್ ರೀತಿಯಾಗಿ ಸತತವಾಗಿ ಎರಡು ಗಂಟೆಗಳ ಕಾಲ ನಡೆದಿರುವಂತದ್ದು. ಇನ್ನು ಎಫ್ I R ಪ್ರತಿಯನ್ನ ಓದಿದ ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಗಳು ದೂರದ ದೂರುದಾರ ಯಾರು, ಕೇವಲ ಏಳು ಜನರ ಜಾಮೀನು ಮಾತ್ರ ಯಾಕೆ ರದ್ದಾಗಬೇಕು, ಸೊ ಈ ರೀತಿಯಾಗಿ ಬಹಳಷ್ಟು ಆ ಒಂದು ಪ್ರಶ್ನೆಯನ್ನ ಕೇಳ ಕೇಳಿರುವಂತದ್ದು. ಇನ್ನು ಪ್ರಕರಣದಲ್ಲಿ ಪ್ರತಿಯೊಬ್ಬರ ಪಾತ್ರವನ್ನ ತಿಳಿಸಿ, ಸೊ ಹೀಗೆ ಒಂದು ಪ್ರಶ್ನೆಯನ್ನ ಕೇಳ್ತಾ ಆಯ್ತಾ ಅಂದ್ರೆ ಈ ಪ್ರಶ್ನೆಗಳಿಗೆಲ್ಲ ಕೂಡ ಏನು ಉತ್ತರವನ್ನ ಕೊಡಬೇಕು ಅವರು ಸರ್ಕಾರದ ಪರ ವಕೀಲರು ಏನಿದ್ರು ಲೂಥ್ರಾ ಅವರು ಅವರು ಕೂಡ ಕೊಡ್ತಾ ಹೋಗಿದ್ದಾರೆ. ಇನ್ನು pavithra gowda ಗೆ ರೇಣುಕಾಸ್ವಾಮಿ ಅಶ್ಲೀಲ ಮೆಸೇಜ್ ಕಳಿಸ್ತಾ ಇದ್ದ, ಹೀಗಾಗಿ ರೇಣುಕಾಸ್ವಾಮಿಯನ್ನ ಶೆಡ್ಗೆ ಕರೆದುಕೊಂಡು ಬಂದ ಹಲ್ಲೆಯನ್ನ ಮಾಡಿದ್ರು. ಆರೋಪಿ ತಾನು ಡಿ ಬಾಸ್ ಎಂದು ವೈಭ ವೈಭವಿಸ್ಕೊಂಡಿದ್ದ, ಅಂದ್ರೆ ನಾನೇ ಡಿ ಬಾಸ್ ಅನ್ನೋ ತರ ಮಾತನಾಡ್ತಿದ್ದ. ಡಿ ಬಾಸ್ ಗೆಳತಿ pavithra gowda ಪ್ರಕರಣದಲ್ಲಿ ಎ ಒನ್ ಆರೋಪಿಯಾಗಿದ್ದಾರೆ, ಎ ಟು ಆರೋಪಿಯಾಗಿ ನಟ darshan. ಇವರಿಗೆ ಕ್ರಿಮಿನಲ್ ಹಿನ್ನೆಲೆ ಇದೆ, ಇವರ ವಿರುದ್ಧ ಹಲವು ಕೇಸ್ಗಳಿವೆ. ಇದು ಇದೆಲ್ಲ ನಾನು ಏನ್ ಹೇಳ್ತಾ ಇದ್ದೀನಿ ಇದೆಲ್ಲವೂ ಕೂಡ ಸರ್ಕಾರದ ಪರ ವಕೀಲರೇನಿದ್ರು ಲೂಥ್ರಾ ಅವರು ಅದನ್ನ ಸುಪ್ರೀಂ ಕೋರ್ಟ್ ಪ್ರಶ್ನೆಯನ್ನ ಕೇಳಿದ ನಂತರ ಈ ರೀತಿಯಾಗಿ ಉತ್ತರವನ್ನ ಕೊಟ್ಟಿರುವಂತದ್ದು. ಸೊ ಇನ್ನು ಜಾಮೀನು ಮೇಲೆ ಹೊರ ಬಂದಾಗ್ಲೂ ಸಾಕ್ಷಿಗಳ ಜೊತೆ ಇದ್ರು, ಇನ್ನು ಬೇರೆ ಬೇರೆ ವ್ಯಕ್ತಿಗಳೇನಿದ್ರು ಅವ್ರಗಳ ಜೊತೆನೂ ಕೂಡ ಇದ್ರು. ಜೈಲಲ್ಲಿ ಇದ್ದಾಗಲೂ ಅಪರಾಧಿಗಳ ಜೊತೆ ನಂಟು ಹೊಂದಿದ್ರು, ವೈದ್ಯಕೀಯ ಕಾರಣ ಹೇಳಿ ಜಾಮೀನು ಪಡೆದಿದ್ದಾರೆ. ಆದ್ರೆ ನೋಡಿದ್ರೆ ವಿದೇಶದಲ್ಲಿ ಸಿನಿಮಾಗಳ ಶೂಟಿಂಗ್ ನಲ್ಲಿ ಇದ್ದಾರೆ. ಆರೋಪಿಗಳ ತಪ್ಪೊಪ್ಪಿಗೆಯಿಂದ darshan ಪವಿತ್ರ ಪಾತ್ರ ತಿಳಿದು ಬಂದಿದೆ. ಪ್ರಕರಣದ ಸಂಪೂರ್ಣ ಮಾಹಿತಿಯನ್ನ ಸುಪ್ರೀಂಗೆ ಲೂಥ್ರಾ ಈ ರೀತಿಯಾಗಿ ವಿವರಣೆಯನ್ನ ಕೊಟ್ಟಿದ್ದಾರೆ. ಇನ್ನು ಪ್ರತ್ಯಕ್ಷ ಸಾಕ್ಷಿ ಹೇಳಿಕೆ ಪಡೆದಿದ್ದೇವೆ. ಪುನೀತ್ ಕಿರಣ್ ಶೆಡ್ ನಲ್ಲಿ ಕೆಲಸವನ್ನ ಮಾಡ್ತಾ ಇದ್ರು. ಹಲ್ಲೆಯಿಂದಾಗಿ ರೇಣುಕಾಸ್ವಾಮಿ ಕೊಲೆಯಾಗಿದ್ದಾನೆ. ಏಳು ದಿನದಲ್ಲಿ ಕಿರಣ್ ಹೇಳಿಕೆ, ಹನ್ನೆರಡು ದಿನಗಳಲ್ಲಿ ಏನು ಪುನೀತ್ ಹೇಳಿಕೆ ಕೂಡ ದಾಖಲಿಸಲಾಗಿದೆ. ಇನ್ನು ರೇಣುಕಾಸ್ವಾಮಿ ಏನಿದ್ರು ನಂದೀಶ್ ಎತ್ತಿ ಎಸೆದಿದ್ದ, ಅಂದ್ರೆ ಆ ರೇಣುಕಾಸ್ವಾಮಿಯನ್ನ ನಂದೀಶ್ ಎಂಬ ಒಂದು ವ್ಯಕ್ತಿ ಎಸೆದಿದ್ದ. ಹಲ್ಲೆ ದೃಶ್ಯವನ್ನ ಮೊಬೈಲ್ ನಲ್ಲಿ ಕೂಡ ಕಳಿಸಿದ್ದಾರೆ, ಬಳಿಕ ಡಿಲೀಟ್ ಮಾಡಿದ್ದಾರೆ ಅಂತ ಕೂಡ ಇಲ್ಲಿ ಹೇಳ್ತಾ ಇದ್ದಾರೆ. ಇನ್ನು pavithra gowda ಚಪ್ಪಲಿಯಿಂದ ಹೊಡೆದಿದ್ದಾಳೆ, ರೇಣುಕಾಸ್ವಾಮಿ ಎದೆಗೆ darshan ಒದ್ದಿದ್ದಾನೆ, ಎಲೆಕ್ಟ್ರಿಕ್ ಶಾಕ್ ನೀಡಿ ಚಿತ್ರ ಹಿಂಸೆ ಕೊಟ್ಟಿದ್ದಾರೆ. ಘಟನೆಯ ಸಂಪೂರ್ಣ ವಿವರವನ್ನ ಕಿರಣ್ ಪುನೀತ್ ಎಂಬ ಒಂದು ಪ್ರತ್ಯಕ್ಷದರ್ಶಿಗಳು ಅಲ್ಲೇನಿದ್ರು ಅವ್ರು ಹೇಳಿದ್ದಾರೆ ಅಂತ ಸರ್ಕಾರದ ಪರ ವಕೀಲರೇನಿದ್ರು ಅವರು ಸುಪ್ರೀಂ ಕೋರ್ಟ್ಗೆ ಈ ರೀತಿಯಾಗಿ ಉತ್ತರವನ್ನ ಕೊಟ್ಟಿದ್ದಾರೆ. ಇನ್ನು darshan ಪರ ವಕೀಲರಿಗೆ ಸುಪ್ರೀಂ ಕೋರ್ಟ್ ಒಂದ್ ರೀತಿಯಾಗಿ ಆ ಅಲ್ಲಿಗೂ ಕೂಡ ಬಹಳಷ್ಟು ಪ್ರಶ್ನೆಗಳನ್ನ ಕೇಳ ಕೇಳಿರುವಂತದ್ದು. ಏನೇನ್ ಪ್ರಶ್ನೆ ಕೇಳಿದ್ರು darshan ಪರ ವಕೀಲರಿಗೆ ಸುಪ್ರೀಂ ಕೋರ್ಟ್ ಅಂತ ಹೇಳಿದ್ರೆ, ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಗಂಭೀರತೆ ಬಗ್ಗೆ ಪ್ರಶ್ನೆಯನ್ನ ಮಾಡಿದ್ದಾರೆ. ನೂರ ಅರವತ್ನಾಲ್ಕು ಹೇಳಿಕೆಗಳನ್ನ ಈ ಹಂತದಲ್ಲಿ ಏಕೆ ಪರಿಗಣಿಸಬಾರದು ಅನ್ನೋ ಒಂದು ಪ್ರಶ್ನೆಯನ್ನ ಇಲ್ಲಿಟ್ಟಿದ್ದಾರೆ. ಇನ್ನು ಏನು ಎಫ್ ಎಸ್ ಎಲ್ ಸಾಕ್ಷಿಗಳನ್ನ ಏಕೆ ನಂಬಬಾರದು ಅನ್ನೋ ಒಂದು ಪ್ರಶ್ನೆ ಕೇಳಿದ್ದಾರೆ. ಇಬ್ಬರು ಪ್ರತ್ಯಕ್ಷದರ್ಶಿಗಳ ಹೇಳಿಕೆಯನ್ನ ಯಾಕೆ ನಂಬಾರ್ದು ಅಂತ, ಯಾಕೆಂತ ಹೇಳಿದ್ರೆ ಪ್ರತ್ಯಕ್ಷದರ್ಶಿ ಇದ್ದಾರೆ ಅಂತ ಹೇಳಿದ್ರೆ ಯಾಕೆ ನಂಬಾರ್ದು, ಅದು ನಂಬೋದಲ್ವಾ ಅವ್ರು ಹೇಳ್ತಿರೋದು ಅನ್ನೋ ಒಂದು ನಿಟ್ಟಿನಲ್ಲಿ ಸುಪ್ರೀಂ ಕೋರ್ಟ್ ಪ್ರಶ್ನೆಯನ್ನ ಮಾಡಿದೆ. ಇನ್ನು ವಾಹನದ ಮೇಲಿನ ರಕ್ತದ ಕಲೆ ಬಗ್ಗೆ ಏನ್ ಹೇಳ್ತೀರಾ ಅನ್ನೋ ಒಂದು ಪ್ರಶ್ನೆ ಮುಂದಿಟ್ಟಿದೆ. ಏಕೆ ಜಾಮೀನನ್ನ ರದ್ದುಗೊಳಿಸಬಾರದು ಅಂತಾನೂ ಕೇಳಿದ್ದಾರೆ. ಜಾಮೀನು ರದ್ದು ಮಾಡ್ಬೋದಲ್ವಾ ಅನ್ನೋ ಒಂದು ರೀತಿಯಾಗಿ ಸುಪ್ರೀಂ ಕೋರ್ಟ್ ಪ್ರಶ್ನೆಯನ್ನ ಕೇಳಿದೆ. ಇನ್ನು ಇಷ್ಟೇ ಅಲ್ಲ, ಬಹಳಷ್ಟು ಪ್ರಶ್ನೆಗಳನ್ನ ಕೇಳ್ತಾ ಹೋಗಿದ್ದಾರೆ. ಸಾಕ್ಷ್ಯಗಳನ್ನ ನಿರ್ಲಕ್ಷ್ಯ ಮಾಡುವುದು ಸೂಕ್ತಾನ, ಇತರೆ ಕೇಸ್ಗಳಲ್ಲೂ ಇದೇ ರೀತಿ ಆಗತ್ತಾ, ಅಥವಾ ಆರೋಪಿಗಳನ್ನ ದೋಷ ಮುಕ್ತಗೊಳಿಸುವಂತೆ ಆದೇಶ ನೀಡಿದೆಯಲ್ವಾ, ಹೈಕೋರ್ಟ್ ಜಡ್ಜ್ ನೀಡಿರುವ ಕಾರಣಗಳನ್ನ ಒಪ್ಪುವುದು ಹೇಗೆ ಅಂತ ಸುಪ್ರೀಂ ಕೋರ್ಟ್ ಪ್ರಶ್ನೆಯನ್ನ ಮಾಡ್ತಾ ಇದೆ. ಇನ್ನು ಜಾಮೀನು ನೀಡುವಾಗ ಹೈಕೋರ್ಟ್ ವಿವೇಚನೆ ಬಳಸಿದ್ಯಾ, ಈ ಪ್ರಶ್ನೆ ಕೂಡ ಕೇಳಿರುವಂತದ್ದು ಸುಪ್ರೀಂ ಕೋರ್ಟ್ ಇಲ್ಲಿ. ಇನ್ನು ಮೇಲ್ನೋಟಕ್ಕೆ ಸಾಕ್ಷಿಗಳಿದ್ರು ಬೇಲ್ ನೀಡಿದ್ಯಾಕೆ ಅಂತ ಆ ನಾನು ಆಗ್ಲೇ ಹೇಳ್ದಾಗೆ ಸುಪ್ರೀಂ ಕೋರ್ಟ್ ಒಂದ್ ರೀತಿಯಾಗಿ ಹೈಕೋರ್ಟ್ ಮೇಲೆ ಎಲ್ಲೋ ಒಂದ್ ಕಡೆ ಆ ಅಂದ್ರೆ ಹೈಕೋರ್ಟ್ ನಿರ್ಧಾರ ಅಥವಾ ಜಜ್ಮೆಂಟ್ ಏನಿತ್ತು ಅದನ್ನ ಪ್ರಶ್ನೆಗಳನ್ನ ಮಾಡ್ತಾ ಇರೋದು. ಇಷ್ಟು ಸಾಕ್ಷಿಗಳಿದೆ, ಇಷ್ಟು ಸಾಕ್ಷಿಗಳಿದ್ರು ಕೂಡ ಹೇಗೆ ಬೇಲನ್ನ ಕೊಡ್ತು ಹೈಕೋರ್ಟ್ ಎಂಬ ಒಂದು ಪ್ರಶ್ನೆಯನ್ನ ಕೂಡ ಇದನ್ನ darshan ಪರ ವಕೀಲರೇನಿದ್ರು ಸಿದ್ಧಾರ್ಥ್ ಅವರು ಅವರ ಮುಂದೆ ಇಟ್ಟಿರುವಂತದ್ದು. ಇನ್ನು ಲೂಥ್ರಾ ಇನ್ನೂರ ಎಪ್ಪತ್ತೆರಡು ಸಾಕ್ಷಿಗಳನ್ನ ಏಕೆ ಹೆಸರಿಸಿದ್ದಾರೆ, ಟ್ರಯಲ್ ಮುಗಿಯಲು ಎಷ್ಟು ಸಮಯ ಬೇಕಾಗುತ್ತದೆ, ಈ ಕೇಸ್ಗೆ ಪ್ರತಿನಿತ್ಯ ವಿಚಾರಣೆ ಏಕೆ ಬೇಕು, ವಿಚಾರಣೆಗೆ ಎಷ್ಟು ಸಮಯ ಬೇಕಾಗ್ತದೆ, ಬೇರೆ ಕೇಸ್ಗಳು ಬಾಕಿ ಇರುವಾಗ ಈ ಇದಕ್ಕೆ ಯಾಕೆ ಮಾತ್ರ ಯಾಕೆ ಇಷ್ಟು ತರಾತುರಿ, ಎ ಒನ್ ಆರೋಪಿ pavithra gowda ಪರ ವಕೀಲರು ಯಾರು? ಸೊ ಈ ರೀತಿಯಾಗಿ ಸಾಕಷ್ಟು ಪ್ರಶ್ನೆಗಳನ್ನ ಸುಪ್ರೀಂ ಕೋರ್ಟ್ ಇವತ್ತು darshan ಪರ ವಕೀಲರಿಗೂ ಕೂಡ ಕೇಳಿರುವಂತದ್ದು. ಇನ್ನು ಈ ಪ್ರಶ್ನೆಗಳೆಲ್ಲ ಆದ್ಮೇಲೆ ಏನ್ ಉತ್ತರವನ್ನ ಕೊಟ್ರು? ಈ ಏನು darshan ಪರ ವಕೀಲರು ಸಿದ್ಧಾರ್ಥ ದವೆ ಅವರು ಏನ್ ಉತ್ತರ ಕೊಟ್ಟಿದ್ದಾರೆ? ಹೇಳಿಕೆ ಕೊಡುವವನು ಘಟನೆಯ ದಿನವೇ ಕೊಡ್ತಾ ಇದ್ದ, ಇಬ್ಬರು ವಿಟ್ನೆಸ್ಗಳು ಘಟನೆ ಬಳಿಕ ಹೊರಗೆ ಹೋಗಿದ್ರು, ಗೋವಾ ಸೇರಿದಂತೆ ಹಲವೆಡೆ ಹೋಗಿ ಬಂದಿದ್ದಾರೆ, ಹನ್ನೆರಡು ದಿನಗಳ ಕಾಲ ನಾಪತ್ತೆಯಾಗಿದ್ದ ವ್ಯಕ್ತಿ ಬಗ್ಗೆ ಸಂಶಯವಿದೆ, ಸ್ಥಳ ಮಹಜರು ವೇಳೆ ರಕ್ತದ ಕಲೆ ಕಂಡು ಬಂದಿಲ್ಲ. ಈ ರೀತಿಯಾಗಿ ಸಿದ್ಧಾರ್ಥ್ ಏನಿದ್ರು ಅಂದ್ರೆ ವಕೀಲರು ಸಿದ್ಧಾರ್ಥ್ ಏನಿದ್ರು ಅವರು darshan ಪರ ವಾದವನ್ನ ಈ ರೀತಿ ಮಂಡಿಸಿದ್ದಾರೆ. ಇಷ್ಟೇನಾ? ಇಷ್ಟೇ ಅಲ್ಲದೆ ಆ pavithra gowda ಪರ ವಕೀಲರಿಗೂ ಕೂಡ ಸುಪ್ರೀಂ ಕೋರ್ಟ್ ಚಾಟಿ ಬೀಸಿದೆ. ಅಂದ್ರೆ ಅವ್ರಿಗೂ ಕೂಡ ಒಂದ್ ರೀತಿಯಾಗಿ ಪ್ರಶ್ನೆಗಳ ಸುರಿಮಳೆಯೇ ಅಲ್ಲಿ ಆಗಿರುವಂತದ್ದು. ಏನೇನ್ ಪ್ರಶ್ನೆಯನ್ನ ಕೇಳಿದ್ರು pavithra gowda ಪರ ವಕೀಲರಿಗೆ ಸುಪ್ರೀಮು? ಎ ತ್ರೀ ಪವನ್ಗೆ pavithra gowda ಐವತ್ತೈದು ಬಾರಿ ಯಾಕೆ ಫೋನ್ ಮಾಡಿದ್ದಾರೆ, ಆ ಪ್ರಶ್ನೆಯನ್ನ ಮುಂದಿಟ್ಟಿದ್ದಾರೆ. ಇನ್ನು ಮೊದಲ ಪತಿಯೊಂದಿಗೆ ವಿಚ್ಛೇದನ ಆಗಿದ್ಯಾ, ಇದು ಕೂಡ ಕೇಳಿರುವಂತದ್ದು. ಪವಿತ್ರ ಗೌಡಗೆ ಏಜ್ ಏನು ಅಂದ್ರೆ ವಯಸ್ಸೆಷ್ಟು ಅಂತ ಕೇಳಿದ್ದಾರೆ. ಪವಿತ್ರ ದರ್ಶನ್ಗೆ ಏನ್ ಸಂಬಂಧ ಇದೆ? ಸೊ ಈ ರೀತಿಯಾಗಿ pavithra gowda ಪರ ವಕೀಲರಿಗೂ ಕೂಡ ಸುಪ್ರೀಂ ಕೋರ್ಟ್ ಒಂದ್ ರೀತಿಯಾಗಿ ಪ್ರಶ್ನೆಗಳ ಸುರಿಮಳೆ ಹಾಕಿದೆ. ಇದಕ್ಕೆ pavithra gowda ಪರ ಇರುವಂತ ವಕೀಲರು ಏನು ಉತ್ತರವನ್ನ ಕೊಡ್ತಾರೆ? ಪವಿತ್ರ ಸ್ನೇಹಿತೆ ಸಮಂತ ಸಾಕ್ಷಿಗಳ ಹೇಳಿಕೆಯನ್ನ ಉಲ್ಲೇಖಿಸಿದ್ರು. ಅಂದ್ರೆ ಆಕೆ ನಟಿ ಹಾಗೂ ಒಂದು ಮಗುವಿನ ತಾಯಿಯಾಗಿದ್ದಾರೆ, ಚಪ್ಪಲಿಯಿಂದ ಹೊಡೆದಿದ್ದಾರೆ ಅನ್ನೋ ಒಂದು ಹೇಳಿಕೆ ಇದೆ, ಒಂದೇ ಒಂದು ಗಾಯವು ಪವಿತ್ರ ಗೌಡರಿಂದ ಆಗಿಲ್ಲ ಅಂತ ವಾದವನ್ನ ಮಂಡಿಸಿದ್ರು. ಸೊ ಈ ರೀತಿಯಾಗಿ ವಾದ ವಿವಾದಗಳು ಸುಪ್ರೀಂ ಕೋರ್ಟ್ ಅಲ್ಲಿ ಇವತ್ತು ನಡೆದಿರುವಂತದ್ದು. ಒಂದ್ ರೀತಿಯಾಗಿ ಇದು ಐದು ನಿಮಿಷ ಹತ್ತು ನಿಮಿಷಕ್ಕೆ ಮುಗ್ದಿರೋ ಕೇಸ್ ಅಲ್ಲ, ಗಂಟೆಗಟ್ಟಲೆ. ಯಾಕೆಂತ ಹೇಳಿದ್ರೆ ಸುಪ್ರೀಂ ಕೋರ್ಟ್ ಅಷ್ಟು ಪ್ರಶ್ನೆಗಳನ್ನ ಪ್ರತಿಯೊಬ್ಬರು ಪರ ಇರುವಂತ ವಕೀಲರಿಗೆ ಕೇಳಿದ್ದಾರೆ. ಸೊ ಅವರು ಕೂಡ ವಾದವನ್ನ ಮಂಡಿಸಿದ್ದಾರೆ. ಇದಾದ ನಂತರ ಈ ವಿಚಾರಣೆ ಏನಿದೆ ಇದನ್ನ ಮುಂದೂಡಿಕೆ ಮಾಡಲಾಗಿದೆ. ಇನ್ನು ಕೂಡ ಯಾವತ್ತು ಈ ವಿಚಾರಣೆ ಅಂದ್ರೆ ಫೈನಲ್ ಆಗತ್ತೆ ಅನ್ನೋದು ಕೂಡ ಗೊತ್ತಿಲ್ಲ. ಬಟ್ ಆದ್ರೆ ಏಳು ಅಥವಾ ಹತ್ತು ದಿನಗಳಲ್ಲಿ darshan ಅವರ ಭವಿಷ್ಯ ನಿರ್ಧಾರ ಆಗುವಂಥದ್ದು ಖಂಡಿತ ಅನ್ನೋ ರೀತಿಯಾಗಿ ಆಗಿದೆ. ಸೊ ನೀವು ಈ ರೀತಿಯಾಗಿ ಸುಪ್ರೀಂ ಕೋರ್ಟ್ ಒಂದ್ ರೀತಿಯಾಗಿ ಪ್ರಶ್ನೆಗಳ ಸುರಿಮಳೆಯಲ್ಲಿ ಹಾಕಿದೆ. ಅಂದ್ರೆ ಸುಪ್ರೀಂ ಕೋರ್ಟ್ ಅಲ್ಲಿ ಏನು ವಾದ ಪ್ರತಿವಾದವೂ ಕೂಡ ನಡೆದಿರುವಂಥದ್ದು. ಸೊ ಮುಂದಿನ ವಿಚಾರಣೆ ಯಾವತ್ತಾಗತ್ತೆ, ಅವತ್ತು ಏನ್ ಭವಿಷ್ಯ ನಿರ್ಧಾರ ಆಗತ್ತೆ, darshan ಅವರು ಮತ್ತೆ ಜೈಲಿಗೆ ಹೋಗ್ತಾರಾ ಅಥವಾ ಮತ್ತೆ ಅವ್ರಿಗೆ ಬೇಲ್ ಸಿಗುತ್ತಾ ಅಥವಾ ಆಚನೆ ಇರ್ತಾರಾ, pavithra gowda ಸ್ಥಿತಿ ಏನಾಗುತ್ತೆ, darshan ಪರಿಸ್ಥಿತಿ ಏನಾಗುತ್ತೆ, ಉಳಿದ ಆರೋಪಿಗಳಿಗೆ ಪರಿಸ್ಥಿತಿ ಏನಾಗುತ್ತೆ, ಇದನ್ನೆಲ್ಲವನ್ನು ಕಾದ್ ನೋಡ್ಬೇಕಾಗತ್ತೆ ಲಾವಣ್ಯ.
ಎಸ್ ರಂಜಿತಾ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗಳಿಗಾಗಿ. ಇನ್ನು ಆರೋಪಿ darshan ಅವರು ಥೈಲ್ಯಾಂಡ್ ಪ್ರವಾಸದಲ್ಲಿದ್ದು ಅಸಲಿ ಟೆನ್ಷನ್ ಈಗ ಶುರುವಾಗಿದೆ. ನಾಳೆಯೇ ನಟ darshan ಅವರು ಬೆಂಗಳೂರಿಗೆ ವಾಪಸ್ ಬರೋ ಸಾಧ್ಯತೆ ಇದೆ. darshan ಜಾಮೀನು ಕೇಸ್ ಹೆಚ್ಚಿನ ಮಾಹಿತಿಗಾಗಿ ನೋಡ್ತಾ ಇರಿ karnataka TV, ಇದು ಕನ್ನಡಿಗರ ಧ್ವನಿ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗ್ಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.